ನಮಸ್ತೆ ಕರ್ನಾಟಕ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇದು ಶುಕ್ರವಾರದ vlog ಆಗಿರುತ್ತೆ. ಈ ವ್ಲಾಗಿಗೆ ನಿಮಗೆಲ್ಲರಿಗೂ welcome. ಎಲ್ಲರಿಗೂ ಹ್ಯಾಪಿ ಹೋಲಿ. ಸೊ ನಾವೇನು ಹೋಲಿ ಆಡೋದಿಲ್ಲ. ನನ್ನ ಕುಶಾಂಕಕ್ಕೆ ಪಾಪ ಆಟ ಆಡಬೇಕು ಅಂತ ಇತ್ತು. ಅವ್ರ ಅಪ್ಪಾಜಿ ಅವನಿಗೆ ಇದು ಪಿಚ್ಕಾರಿ ಕಲರ್ಸು ಏನೂ ತಂದ್ಕೊಡ್ಲೇ ಇಲ್ಲ, ಅದಕ್ಕೆ ಬೇಜಾರಾಗಿದ್ದಾನೆ. ನಮ್ಮ ಕುಶಾಂಕು ಬೇಜಾರಾಗಿ ನಮ್ಮ ಮನೆಗೆ ಬಂದಿದ್ದಾನೆ. ನಮ್ಮ ಕುಶಾಂಕ್ ಹಿಂಗೆ ರಜಾ. ಹಾಯ್ ಕುಶಾಂಕ್. ನಮ್ಮ ಕುಶಾಂಕ್ ಅದಕ್ಕೆ ಎಕ್ಸಾಮ್ ಮುಗ್ದಾದ್ಮೇಲೆ ಅವ್ನ ಬಿಲ್ಡಿಂಗಲ್ಲಿ ಎಲ್ಲರೂ ಮಕ್ಕಳೇ ಸೇರ್ಕೊಂಡು ಎಕ್ಸಾಮ್ ಮುಗಿದ್ಮೇಲೆ ಆಡ್ತಾರಂತೆ ಹೋಲಿ.
ಇಲ್ಲ, ಇವಾಗಲೇ ಆಡಬೇಕು.
ಅಪ್ಪ ತಂದಿಲ್ಲಲ್ಲ ಕಲರ್ಸ್.
ನೀನು ಕೊಡ್ಸು.
ನನ್ನ ಹತ್ರ ಅಲ್ಲಿ ದುಡ್ಡು. ಸೊ ಇನ್ನೊಂದು ವಿಷಯ ಅಂದರೆ ನೋಡಿ, ನಮ್ಮ ಮನೆಗೆ ಹೊಸ TV ತಗೊಂಡು ಬಂದಿದ್ದೀವಿ. ನಿನ್ನೆ ಡೆಲಿವರಿ ಕೊಟ್ಟರು ಮಧ್ಯಾಹ್ನ. ನಿನ್ನೆ ರಾತ್ರಿ ಇನ್ಸ್ಟಾಲೇಷನ್ ಮಾಡಿಕೊಟ್ಟು ಹೋಗಿದ್ದಾರೆ. ಇದು ಸೋನಿ ತೊಗೊಂಡು ಬಂದಿರೋದು. ಸೊ ಚೆನ್ನಾಗಿದೆ. ನಮ್ಮ ಕುಶಾಂಕಗೆ ಅದಕ್ಕೆ ಯೂಟ್ಯೂಬಲ್ಲಿ ಹಾಕ್ಕೊಟ್ಟಿದ್ದೀನಿ ವೀಡಿಯೋ, ನೋಡ್ತಾ ಇದ್ದಾನೆ. ಯಾಕಂದ್ರೆ ಫೋನ್ ನೋಡ್ತಾನ, ಫೋನ್ ನೋಡಿದೆ ಅವ್ನಿಗೆ ಹಿಡ್ಕೊಂಡ ತಕ್ಷಣ ಸ್ವಲ್ಪ ತಲೆ ಬಾಡಿ ಫುಲ್ಲು ಮುಖ ಕೈ ಎಲ್ಲ ಬಾಡಿ ಎಲ್ಲ ಬಿಸಿ ಹೀಟ್ ಆಗಿಬಿಡುತ್ತೆ ಅವನಿಗೆ. ಅವಾಯ್ಡ್ ಮಾಡ್ತೀವಿ ಅವನಿಗೆ ಫೋನ್ ನೋಡೋದು. ಅದಕ್ಕೇ ಕೇಳಿದ್ದೆಲ್ಲ, ಅದಕ್ಕೆ ಅವನಿಗೆ ಟಿವಿಲೇ ಹಾಕ್ಕೊಟ್ಟಿದ್ದೀನಿ. ನೋಡ್ತಾ ಇದ್ದಾನೆ, ನೋಡ್ತಾ ಇದ್ದಾನೆ ಕುತ್ಕೊಂಡು. ಅವ್ನಿಗೆ ಇಷ್ಟವಾದ ವೀಡಿಯೋ ಕೇಳಿ ಅವನಿಗೆ ಟ್ರ್ಯಾಕ್ಟ್ರು ಅದೆಲ್ಲ ಗಾಡಿ JCB ಅಂಥದ್ದೆಲ್ಲ ಅವನಿಗೆ ಇಷ್ಟ, ಅದಕ್ಕೆ ಹಾಕ್ಕೊಟ್ಟಿದ್ದೀನಿ. ಆದರೆ ವೆಹಿಕಲ್ಗಳದ್ದೇ ಬರ್ತೈತೆ ಅವನಿಗೆ, ನೋಡ್ತಾ ಇದ್ದಾನೆ. ಹ್ಞೂ ಕುಶಾಂಕ್, ಇಷ್ಟ ಆಯ್ತಾ? ಚೆನ್ನಾಗಿ ಬರ್ತೈತಾ? ಬಬ್ಲು ದಡ್ಡ ಮಾತಾಡಲ್ಲ. ಓಕೆ, ಇವತ್ತಿನ vlog continue ಆಗಿ ನೋಡ್ತಾ ಇರ್ರಿ. ನೋಡಿ, ರಶ್ಮಿ ಸಾಂಬಾರಿಗೆಲ್ಲ ಜೋಡಿಸ್ತಾ ಇದ್ದಾಳೆ ತಿಂಡಿ ತಿಂದು. ನುಗ್ಗಿಕಾಯಿ ಸ್ವಲ್ಪ ಒಣಗಿಬಿಟ್ಟಿದ್ದಾವೆ, ಅಲ್ಲೇ ತಗೊಂಬಂದು ಒಂದು ವಾರ ಆಯಿತು ಊರಿಂದ. ಇದು ಗೆಡ್ಡೆ ಕೋಸು ಹಚ್ತಾ ಇದ್ದಾಳೆ, ಕ್ಯಾರೆಟು.
ಎರಡು ಕ್ಯಾರೆಟು, ಒಂದೆರಡು ಗೆಡ್ಡೆಕೋಸು, ಒಂದು ಸ್ವಲ್ಪ
ನುಗ್ಗೆಕಾಯಿ
ಹಾಕಿ ಸಾಂಬಾರು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಟಿಫನ್ ತಿಂದು ಈಗ ಸ್ಟಾರ್ಟ್ ಮಾಡಿ.
ಎಲ್ಲದಕ್ಕೂ ಟ್ರೈನ್ ಟ್ರೈನ್ ಟ್ರೈನ್.
ಮತ್ತೆ ಏನು ರಶ್ಮಿ?
ಮತ್ತೇನಿಲ್ಲ. ನಾವು ಮನೆ ಕ್ಲೀನ್ ಮಾಡ್ಕೋಬೇಕು, ಯಾವಾಗ ಮಾಡ್ಕೋಬೇಕು ಏನೋ ಗೊತ್ತಿಲ್ಲ.
ಇನ್ನು ಹಬ್ಬಕ್ಕೆ ಬಟ್ಟೆ ಬೇರೆ ತಗೊಂಡಿಲ್ಲ. ಶಾಪಿಂಗ್ ಯಾವಾಗ ಹೋಗೋದು?
ತೊಗೊಳ್ತೀಯಾ?
ನಾ ತಗೋಬೇಕು, ನನಗೆ ಬೇಕು ಬಟ್ಟೆ. ಹಾಂ.
ಬಟ್ಟೆ ಬೇಕು, ಬಟ್ಟೆ.
ಹಾಂ.
ಮೇಘ ಬಟ್ಟೆ ತಗೊಂತಾಳಂತೆ, ಎಲ್ಲಿ ತಗೊಂತಾಳೆ, ಯಾವಾಗ ತಗೊಂತಾಳೆ ಅಂತ.
ನಿನ್ನೆ ನೀವು ಬಂದಿದ್ರೆ ನಾನು ಜುಡಿಯೋ ಹೋಗೋಣ ಅಂತ ಕರೆದಿದ್ದೆ ನಿಮಗೆ ಫೋನ್ ಮಾಡಿ, ನೀವು ಬರಲೇ ಇಲ್ಲ. ಜುಡಿಯೋಗೆ ಹೋಗಿ ಬರೋಣ, ನನ್ನ ಟ್ಯೂಷನ್ ಇರಲಿಲ್ಲ, ನಿಂದಿತ್ತಾ? ಹಾಗೆ ಬಿಸಿಲು ಜೋರು ಇರಲೇ ಇಲ್ಲ, ಹೋಗಿ ಬರ್ಬೋದಾಗಿತ್ತು.
ಹಂಗಂತ ಹೇಳ್ಬೇಕಾ ಬೇಡ?
ನಾವು ಸುಮ್ಮನೆ ಬಿಡು, ಸ್ವಲ್ಪನಾರು ಹೆಲ್ಪ್ ಆಗುತ್ತೆ ಅಂತ ಮಾಡಕ್ಕೆ ಕುತ್ಕೊಂಡು ಅದೇನೋ ಆಗಿ ದೊಡ್ಡ ಗಲಾಟೆನೇ ಆಗುತ್ತೆ. ಎಲ್ಲ ಆಗಿದ್ದು
ನನ್ನ ಅಂಶ ಹಾಕಿದ್ರೆ
ಬೊಬ್ಬರಮ್ಮನಿಂದ.
ಮೀನಾ ಟಿಫನ್ ಮಾಡ್ತಾ ಇದ್ದಾರೆ. ಲೇಟ್ ಆಯಿತು ಮೀನನ್ ಟಿಫನ್ನು. ನಮ್ಮ ಕುಶಾಂಕಂಗೆ ನಾನು ಟಿವಿ ಒಳಗೆ ಹಾಕ್ಕೊಟ್ರೆ ವೀಡಿಯೋನ ಯೂಟ್ಯೂಬಲ್ಲಿ ನೋಡ್ರಿ, ಅಲ್ಲೇ ಬಂದು ಇಲ್ಲಿ ಮತ್ತೆ ಒಂದು ಅದೇ ಇದು. ನೋಡಿ ಸ್ನೇಹಿತರೆ, ಇದು ನಂದಿದು ಸೀರೆ ತಾಂಡೆ ಅಲ್ಲೇ 2 ವರ್ಷ ಆಯಿತು. ಇದ್ರದ್ದು ಲಾಸ್ಟ್ ಇಯರ್ ಮೇಯಲ್ಲಿ ಬ್ಲೌಸ್ ಸ್ಟಿಚಿಂಗ್ ಮಾಡಿಸಿದೆ. ಇದಕ್ಕೆ ಜಿಗ್ಜಾಗು ಪಾಲ್ಸು ಮಾಡಬೇಕು. ಮನೇಲೇ ಮಿಷಿನ್ ಇರೋದ್ರಿಂದ ಎಲ್ಲ ಪಾಲ್ಸ್ ಎಲ್ಲ ಜೋಡಿಸಿಟ್ಟು ಇದಕ್ಕೆ ಅಯ್ಯೋ ಯಾವ ಕಾಲ ಆಯ್ತು, ಆಲೇ 5-6 ತಿಂಗಳಾಯಿತು ಹಾಂ ಇಟ್ಟು. ಸೊ ಇದನ್ನು ಮಾಡಬೇಕು, ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು, ನೋಡಬೇಕು. ನೋಡಿ, ಈ ರೀತಿಯಾಗಿದೆ ಇದು ಸೀರೆ. ಇದು ಸ್ಯಾರಿ ನಾನು ದಾವಣಗೆರೆಯಲ್ಲಿ ತೊಗೊಂಡಿದ್ದು, ಗೌಡರ್ ಜಯದೇವಪ್ಪ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ ಒಳಗಡೆ ತಗೊಂಡಿದ್ದು. ಪ್ರೈಸ್ ಎಷ್ಟು ಅಂತ ನನಗೆ ಮರ್ತೋಯ್ತೆ. ಸೊ ನಾನು <laughs> ನೋಡೋಣ, ಯಾವಾಗಲಾದರೂ ನಿಮಗೆ ಇದನ್ನು ನೆನಪು ಮಾಡ್ಕೊಂಡು ಹೇಳ್ತೀನಿ ಪ್ರೈಸ್. ನೋಡಿ, ಹಿಂಗಿದೆ ಇದು ಸ್ಯಾರಿ. ಮೀನನ್ಗೆ ಈ ಸೀರೆಗೆ ಕುಚ್ಚಾಕ ಕೇಳಿದ್ದೀನಿ. ಜಿಗ್ಜಾಗೆಲ್ಲ ಮಾಡಿದ ಮೇಲೆ ನೋಡಬೇಕು ಏನು ಮಾಡ್ತಾರಂತ.
I I I.
ಹ್ಞೂ ಹ್ಞೂ ತಡಿ ಅಮ್ಮ, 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 ಹಿಂಗೆ ಮಾಡಬಾರ್ದದು ಸೀರೆ ಬಬ್ಲು. ನಿಮ್ಮ ಅಮ್ಮನ ಸೀರೆ ಆದರೆ ಹೆಂಗೆ ಮಾಡ್ತೀರ ಬಬ್ಲು? ನಿಮ್ಮ ಅಮ್ಮನ ಮಾಡ್ಕೊಳಪ್ಪ. ಇದು ಮುಸುಗು ಬ್ಲೂ ಕಲರ್ ಇದೆ. ಸ್ಯಾರಿ ಬಂದ್ಬಿಟ್ಟು ಕಲರ್.
ಹಾಕು ಮತ್ತೆ ಇದಕ್ಕೆ.
ಹಾಕಬೇಕಪ್ಪ.
ಯಾವಾಗ ಹಾಕಿ?
ಇವಾಗ ಹಾಕ್ಬೇಕು.
ಹಾಕಿ ಹತ್ತಿರ ನಿಂದು.
ಓಕೆ, ನೋಡಿ ಫ್ರೆಂಡ್ಸ್, ಮೀನಾ ಜಿಗ್ ಜಾಗ್ ಮಿಷಿನ್ ಮೇಲೆ ಕೂತಿದ್ದಾರೆ, ದಾರ ಏರ್ಸ್ಕೊಂತಿದ್ದಾರೆ. ಸೊ
ಹಂಗೆ ಸೊ ಮಿಷಿನ್ ನೋಡ್ಕೊಂತಿದ್ದಾರೆ ದಾರ ಹಿಡ್ಕೊಂಡು.
ನೋಡ್ರಿ, ನಮ್ಮ ಕುಶಾಂಕರ್ ಮಮ್ಮಿದಿದೆ ಸೀರೆ. ಇದನ್ನು ಮಾಡ್ತಾರೆ. ಅಯ್ಯೋ ಅಯ್ಯೋ, ಪ್ರೀತಿ ನೋಡ್ರಿ ಅವನಿಗೆ ರಮ್ಮನ ಸೀರೆ ಅಂದ ತಕ್ಷಣ ಏನು. ಹ್ಞೂ ನಮಸ್ತೆ ಸ್ನೇಹಿತರೆ, ಇದು ಈ ವಿಡಿಯೋದಲ್ಲಿ ನಾನು ಶನಿವಾರದ vlog ಕೂಡ ಮಾಡ್ತಾ ತೋರಿಸ್ತಾ ಇದ್ದೀನಿ. ಅಮ್ಮ ಬಬ್ಲು. ಸೊ ಈ ವಿಡಿಯೋದಲ್ಲಿ ಇದು ಶನಿವಾರ ನೈಟಿಂದು ಮಾಡ್ತಾಯಿದ್ದೀನಿ. ನಮ್ಮ ಕುಶಾಂಕ ಇವತ್ತು ಇಲ್ಲೇ ಉಳ್ಕೊಂಡಿದ್ದಾನೆ. ನಾಳೆ ಸಂಡೇ ಕೂಡ ನಮ್ಮ ಕುಶಾಂಕನ ಸ್ಕೂಲ್ ಇದೆ, ಆದರೆ ಮಂಡೇ ಹಾಲಿಡೇ ಇದೆ ನಮ್ಮ ಕುಶಾಂಕಂಗೆ ಅಲ್ವಾ? ನಾಳೆ ನಮ್ಮ ಕುಶಾಂಕ್ ಸ್ಕೂಲಿಗೆ ಹೋಗ್ತಾನೆ.
ನಾಳೆ ಸಂಡೇ ಅಲ್ಲ ತಾನೆ?
ನಾಳೆ ಸಂಡೇ.
ನಾಳೆ ರಜೆ ಹಾಕ್ತೀವಿ.
ಮಂಡೇ ರಜೆ ಅಲ್ಲ ಅಮ್ಮ? ಎಲ್ಲರೂ ಸ್ಕೂಲಿಗೆ ಹೋಗ್ತಾರೆ, ನಿನಗೆ ಮಾತ್ರ ರಜೆ. ಸೊ ಇವತ್ತು ನೈಟ್ ಡಿನ್ನರ್ ಪ್ರಿಪ್ರೇಷನ್ ನಡೀತಾ ಇದೆ. ನಮ್ಮಮ್ಮ ಅನ್ನಕ್ಕೆ ಇಡ್ತಾ ಇದ್ದಾರೆ ಒಳಗಡೆ. ರಶ್ಮಿ ಏನೋ ಸ್ಪೆಷಲ್ ಸಾಂಬಾರ್ ಏನೋ ಮಾಡ್ತಾ ಇದ್ದಾಳೆ. ಬನ್ನಿ ನೋಡೋಣ ಏನು ಮಾಡ್ತಿದ್ದಾಳೆ ಅಂತ. ಹಾಯ್ ರಶ್ಮಿ.
ಹಾಯ್ ಮೇಘ.
ಏನು? ಓ, ಇದು ನನ್ನ ರಶ್ಮಿ ಕ್ಯಾರೆಟ್ ಪಲ್ಯ ಮಾಡಿದ್ಲು.
ಕ್ಯಾರೆಟ್ ಪಲ್ಯ ಮಾಡಿದ್ನಾ, ಈಗ ಸ್ವಲ್ಪ ಇತ್ತಾ, ಅಂದ್ರೆ ಸ್ವಲ್ಪ ಟೊಮೊಟೊ ಚಟ್ನಿ ಮಾಡೋಣ ಅಂತಂದು ಇದನ್ನೇ ಖಾಲಿ ಮಾಡಿದ್ರೆ ಉಟ್ಕೊಂಡ್ಬಿಡೋಣ ಅಂತಂದು.
ಏನು ಮಾಡ್ತಿದ್ಯಾ? ಟೊಮೆಟೊ ಚಟ್ನಿ.
ಸಿಂಪಲ್ ಹಂಗೆ ಅರ್ಜೆಂಟ್ ಏರ್ತಿರ್ತಾವ. ಆ ಬೆಕ್ಕು ನಾಯಿ ಸಾಕಿರೋರ್ ಮನೆಗೆ ಹೆಂಗೆ ಮೈ ಮೇಲೆ ಬರ್ತಿರ್ತಾವೋ ಹಂಗೆ ಇವು.
ಈ ಕಡೆ ಅನ್ನ ಇಟ್ಟಿದ್ದಾರೆ, ಈ ಕಡೆ ರಶ್ಮಿ ಟೊಮೊಟೊ.
ಮನೆಗೆ ಗೊದ್ದ ಅಂದ್ರೆ ಗೊದ್ದಗಳ ಕಾಟ. ಅದಕ್ಕೆ ನಮ್ಮಂಗೆ ಮೈ ಮೇಲೆ ಸುಮ್ಮನೆ ಅಡ್ಗೆ ಮನೆ ಕೆಲಸ ಮಾಡ್ಸಕ್ ಮೈ ಮೇಲೆ ಅದು ಹೆಂಗ್ ಹತ್ತಿರ್ತವೇನೋ ಗೊತ್ತಿಲ್ಲ, ಅದು ಮೈ ಮೇಲೆ.
ಹಿಂಗೆ ನಮ್ಮದು ಇದು ಏನಂತಾರೆ ಇದನ್ನ, ಕೌಂಟರ್ ಟಾಪ್ ಇದೆಯಲ್ಲ, ಹಿಂಗೆ ಹತ್ರ ಹಿಂಗೆ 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 ಬಾಡಿ ಟಚ್ ಆಗಂಗೆ ಇಲ್ಲ.
ಟಚ್ ಆದ್ರೂ ಆಗಿಲ್ಲ.
ಇಲ್ಲಿ ನಿಂತ್ಕೊಂಬಿಟ್ರೆ ಸಾಕು, ಹತ್ಕೊಂಡ್ಬಿಡ್ತಾವೆ. ಓಕೆ ಫ್ರೆಂಡ್ಸ್, ನೋಡ್ರಿ, ಇದು ನನ್ನ ಸೀರೆ. ಅದೇ ಮೀನಾ ನೆನ್ನೆ ಮಾಡ್ತಾ ಇದ್ರಲ್ಲ, ಜಿಗ್ಜಾಗು ಪಾಲ್ಸಿಗೆ ಕೊಡು ಮಾಡೋಣ ಅಂತ ಇಟ್ಟಿದ್ನಲ್ಲ, ಮೀನಾ ಮಾಡಿದ್ದಾರೆ. ಸೊ ರೆಡಿಯಾಗಿದೆ ಇದು ಸ್ಯಾರಿ. ಸೊ ನೆನ್ನೆ ಅದು ವಿಡಿಯೋ ಅದು ಮಾಡೋಕ್ಕಾಗಲಿಲ್ಲ, ಸೊ ಅದಕ್ಕೆ ಇವತ್ತು ತೋರಿಸ್ತಾ ಇದ್ದೀನಿ. ಹೆಂಗೆ ಬತ್ತೈತೋ ಒಂದು ಗೊತ್ತಿಲ್ಲ, ನೋಡಮ್ಮ. ಹ್ಞೂ ಮತ್ತೆ ಅದೇ ರೀತಿ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ ಸೀರೆ, ಯಾಕಂದರೆ ಹೊಸ ಸೀರೆನಾ ಯೂಸ್ ಮಾಡಿಲ್ಲಲ್ಲ, ಅದೇ ರೀತಿ ಫೋಲ್ಡ್ ಆಗಲಿ ಅಂತ ಕಷ್ಟಪಟ್ಟು ನಾನೇ ಹಾಸಿಗೆ ಮೇಲೆ ಹಾಕ್ಕೊಂಡು ನೀಟಾಗಿ ಫೋಲ್ಡ್ ಮಾಡಿದ್ದೀನಿ.
ಓಕೆ, ರಶ್ಮಿದು ಟೊಮೆಟೊ ಚಟ್ನಿ. ಓ, ಸಾಸಿವೆ, ಜೀರಿಗೆ, ಈರುಳ್ಳಿ.
ಸಾಸಿವೆ ಹಾಕಿಲ್ಲ.
ಸಾಸಿವೆ ಹಾಕಿಲ್ಲ.
ಫಸ್ಟ್ ಇದನ್ನೆಲ್ಲ ಇನ್ನು ಫ್ರೈ ಮಾಡ್ಕೊಂಡು ಆಮೇಲೆ ಗ್ರೈಂಡ್ ಮಾಡಬೇಕು.
ಓಕೆ ಓಕೆ ಏನೇನು ಏನೇನು ಹಾಕಿದ್ಯಾ?
ಫಸ್ಟಿಗೆ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ, ಜೀರಿಗೆ ಹಾಕಿ, ಈ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ಮೂರು ದೊಡ್ಡ ಸೈಜಿನ ಟೊಮಾಟೊ. ಟೊಮಾಟೊ ಈಗ ಹಾಕಿನಿ ಸ್ವಲ್ಪ ಫ್ರೈ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಫ್ರೈ ಆದ್ಮೇಲೆ ಹಾಕಿ ಸ್ವಲ್ಪ ಸಾಫ್ಟ್ ಆಗಿ ಕುಕ್ ಆಗುತ್ತೆ. ಸ್ವಲ್ಪ ಟೊಮೆಟೊ ಹಾಕ್ಬಿಡ್ತೀನಿ, ಅಲ್ಲ ಸಾರಿ, ಸ್ವಲ್ಪ ಉಪ್ಪು ಹಾಕ್ಬಿಡ್ತೀನಿ, ಜಲ್ದಿ ಸ್ವಲ್ಪ ಬೇಯಿಸ್ಕೊಳ್ಳುತ್ತೆ.
ಈ ಟೊಮೆಟೊ ಮೇಲೆ ಉಪ್ಪು ಹಾಕಿದ್ರೆ ನೀರು ಬಿಡ್ಕೊಳ್ಳುತ್ತೆ ಅಂತಾರಲ್ಲ.
ನೀರೇನು ಬಿಟ್ಕೊಳತ್ತೇನ, ಬಟ್ ಜಲ್ದಿ ಸಾಫ್ಟ್ ಆಗುತ್ತೆ, ಜಲ್ದಿ ಕುಕ್ ಆಗುತ್ತೆ ಅಂತ ನೀರು ಹಾಕ್ತೀವಿ, ಜಲ್ದಿ ಸಾಫ್ಟ್ ಆಗ್ಬೇಕಂತ.
ನಾನು ಯಾವತ್ತೂ ಟೊಮೆಟೊ ಮೇಲೆ ಉಪ್ಪು ಹಾಕಲ್ಲ.
ಈಗ ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ, ಜಲ್ದಿ ಕುಕ್ ಆಗುತ್ತೆ. ಗೊದ್ದದ ಕತೆ ಹೇಳಿ ನಾನು. ಈಗ ನಾಯಿ ಬೆಕ್ಕು ಸಾಕ್ತಾರ ಮನೆಗೆ ಹೆಂಗೆ ಸಾಕಿರೋರ್ ಮೇಲೆ ಹೆಂಗೆ ಹೆಂಗೆ ನಾಯಿ ಬೆಕ್ಕು ಎಗರ್ಕೊಂಡು ಎಗರ್ಕೊಂಡು ಹೋಗ್ತಿರ್ತಾವು, ಹಂಗೆ ನಮ್ಮ ಮನೆಗೆ ಗೊದ್ದಗಳು ಹಂಗೆ. ನಾವು ಬೇಡ ಅಂದ್ರೂ ನಮ್ಮ ಮೈ ಮೇಲೆ ಹತ್ತಿರ್ತವೆ. ತಲೆಯಿಂದ ಇಲ್ಲೆಲ್ಲ ಹಿಂದೆ ಇಲ್ಲೆಲ್ಲ ಹತ್ಕೊಂಡಿರ್ತಾವ ಗೊದ್ದಗಳು. ಪಾತ್ರೆ ತೊಳಿತಿರ್ಲಿ ಹತ್ಕೊಂಡಿರ್ತಾವೆ, ಆ ಧೂಳು ಧೂಳು ಅಂತಿರ್ತಾವಂತ ನಿಂಗೆ ಅನ್ಕೊಂಡು ಕೊಡ್ಕೋಬೇಕು. ಮತ್ತು ಅಡುಗೆ ಮಾಡ್ತಿರ್ಲಿ ಹತ್ಕೊಂಡಿರ್ತಾವೆ, ಕರೆಕ್ಟ್ ಇಲ್ಲಿ ಕಚ್ಸೋದಕ್ಕೆ ಮತ್ತು ಹಿಂಗೆ ಅನ್ಕೋಬೇಕು. ಹಂಗೆ ಗೊದ್ದಗಳು ಕಾಟ ನಮ್ಮ ಮನೆಗೆ ಸರಿ ಸುಮಾರು ಒಂದು 2-3 ತಿಂಗಳಿಂದ ಅಲ್ಲ ಮೇಗ?
ಜಾಸ್ತಿನೇ ಆಯಿತು.
ಜಾಸ್ತಿನೇ ಆಯಿತು ಹಿಂಗೆ.
ಚಳಿ ಆಗಲ್ಲ ಈ ವರ್ಷ. ಚಳಿಗಾಲದಿಂದನೇ ಎಲ್ಲ ಶುರುವಾಗಿದೆ.
ಸಂಜೆ ನೋಡ್ರಿ, ಟೀ ಮಾಡೋಣ ಅಂದರೆ ಟೀನೂ ಆಗಲಿಲ್ಲ, ಕಾಫಿ ಮಾಡೋಣ ಅಂದ್ರೆ ಕಾಫಿನೂ ಆಗಲಿಲ್ಲ ಸರಿಯಾಗಿ.
ಆಯ್ತು, ಕಾಫಿ ಆಯ್ತಲ್ಲ.
ಅದು ಇನ್ಸ್ಟೆಂಟ್ ಆಗಿದ್ದು, ಫಿಲ್ಟರ್ ಕಾಫಿ ಆಗಲಿಲ್ಲ.
ಕಾಲು. ಹಾಯ್ ಮೀನಾ. ನಮ್ಮ ಮೀನಾ ಆಂಟಿ ಸಾಯಂಕಾಲ ಆದ ತಕ್ಷಣ ಕುಚ್ಚು ಪ್ರಾಕ್ಟೀಸ್ ಮಾಡ್ಕೊಂಡು ಕುತ್ಕೊಂಡ್ಬಿಡ್ತತೆ ನಮ್ಮ ಮೀನಾ. ನೋಡ್ರಿ, ಇದು ಯಾವುದೋ ಒಂದು ಡಿಸೈನ್ ನೋಡ್ಕೊಂಡಿದಾರ, ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಮೀನಾ.
ಮೀನಾ ಪಾಪ ತುಂಬ ಸ್ಟ್ರೆಸ್ ಆಗ್ಬಿಟ್ಟಿದ್ದಾರೆ ಮೆಂಟಲಿ.
ಸ್ಟ್ರೆಸ್ ರಿಲೀಫಿಗೆ ಇದು ಮೀನಾ.
ದಿನ ಯಾವ ಪ್ರಾಕ್ಟೀಸ್ ಮಾಡ್ಕೊಂತ ಅದ್ರೊಳಗೆ ಹೋಗ್ಬಿಡ್ತಾರೆ.
ಆಂಟಿ ಏನಾದರೂ?
ಮೀನಿಗೆ ಭಾಳ ಹಿಂಸೆ.
ನೋಡ್ರಿ, ಮೀನಾ ತೋರಿಸ್ತಾ ಇದ್ದಾರೆ ಡಿಸೈನ್ ಯಾವ ರೀತಿ ಮಾಡಿದೆ ಅಂತ.
ವಾವ್.
ಮಣಿ ಹಾಕಿರೋದು ಇದು ಯಾಕೆ ಸರಿಯಾಗಿ ಕುತ್ಕೊಂಡಿಲ್ಲ. ಮಣಿ ಹಾಕೋದು ಸ್ವಲ್ಪ ಕನ್ಫ್ಯೂಸ್ ಆಗಿರ್ಬೇಕು ನೋಡು.
ಕಾಣೋದಿಲ್ಲ.
ಇಲ್ಲಿ ಚೆನ್ನಾಗಿ. ಅದಕ್ಕೆ ನೀನು ಕತ್ಲಲ್ಲಿ ನೀನು ಸೂಜಿ ದಾರ ಇಟ್ಕೋಬೇಡ ಅಂತೀನಿ. ಇದು ಚೆನ್ನಾಗಿ ಬಂದು
Practice make man perfect ಅಂತಾರಲ್ಲ, ಹಂಗೆ ನಮ್ಮ ಮೀನ.
ಮಣಿದು ಮಣಿ ಹಾಕೋದು ಬೇಕಿದ್ರೆ ಟಿವಿಗೆ ಹಾಕ್ಕೊಡ್ತೀನಿ ನೋಡು, ದೊಡ್ಡ ಸ್ಕ್ರೀನಾಗಿ.
ಹಾಕ್ತೀನಿ, ಮಣೆ ಕಾಣ್ಬೇಕಲ್ಲ ಕತ್ಲೆ.
ಅದೇ ಮತ್ತೆ ಹಗಲು ಹೊತ್ತಲ್ಲಿ ನೋಡು. ಓಕೆ, ನಾನು ನಂದು ಈ ಸೀರೆಗೆ ನಾನು ಕೇಳ್ತಾ ಇದ್ದೀನಿ ಮೀನಂಗೆ ಹಾಕ್ಕೊಡು ಕುಚ್ಚು ಅಂತ. ನೋಡ್ಬೇಕು ಯಾವಾಗ ಹಾಕ್ಕೊಡ್ತಾರೆ ಅಂತ. ಯಾವ ಹೊಸ ಡಿಸೈನ ಪ್ರಾಕ್ಟೀಸ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ.
ಬಿಡು, ಫೋನ್ ಮಾಡಿ ನೋಡು.
ಇವಾಗ ಏನು ಮಾಡ್ತಿದ್ದೀಯಾ?
ಚಟ್ನಿ ಎಲ್ಲ ರುಬ್ಕೊಂಡೆ, ಈಗ ಅದಕ್ಕೆ ಒಗ್ಗರಣೆ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಎಣ್ಣೆ ಹಾಕಿದ್ದೀನಿ,
ಹ್ಞೂ
ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಬೇಕಾದರೆ ಕಡಲೆಬೇಳೆ ಹಾಕೊಬೋದು.
ಚಿಮಣಿ ಆನ್ ಮಾಡ್ಕ, ಫುಲ್ ಆ ಕಡೆ ಹೋಗುತ್ತೆ ಎಲ್ಲ. ರೆಡಿ. ಮತ್ತು ಚಟ್ನಿ ರುಬ್ಬ.
ಈ ಥರ ರುಬ್ಕೊಂಡಿನಿ. ಏನು ನೀರು ಗೀರು ಏನು ಹಾಕೊಂಡಿಲ್ಲ, ಬರೇ ಹಂಗೇನೆ ರುಬ್ಬಿನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ರೆಡ್ ಚಿಲ್ಲಿ, ಸ್ವಲ್ಪ ಅರಿಶಿನ ಹಾಕೊಂಡಿದ್ದೀನಿ. ಇದಕ್ಕೆ ನೀರು ಹಾಕಲಿಲ್ಲ ಅಂದರೆ
ಹ್ಞೂ
ನಡೀತದೆ, ಆದರೆ ಸ್ವಲ್ಪ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಹಾಕೊಂತ
ಹ್ಞೂ ಇದೀಗ ಕುದಿಬೇಕಾ?
ಒಂದೆರಡು ಕುದಿ ಕುದಿಲಿ ಸಾಕು ಜಸ್ಟ್.
ಹ್ಞೂ ಇಲ್ಲಿ ಒಡ್ರಾಗಿ ಇಟ್ಟು ಸಾಣೆ ಹಿಡಿತಾ ಇದ್ದಾರೆ ನಮ್ಮ ಮನೆಗೆ. ನಮ್ಮ ಕುಶಾಂಕ ತೌಡೆಲ್ಲ ಹಿಡ್ಕೊಂಡು ಆಟ ಆಡ್ತಾ ಇದ್ದಾನೆ. ಇಲ್ಲ, ಹೆಲ್ಪ್ ಮಾಡ್ತಾ ಇದ್ದಾನೆ ಅವನು, ಹೆಲ್ಪ್ ಮಾಡ್ತಾ ಇದ್ದಾನೆ. ಸಾರಿ ಸಾರಿ.